ಆ ಜಾಗದಲ್ಲಿ ಮ ಕೊಲೆ ಆಗಿದ್ದರೆ ನಾನೇ ಅಲ್ಲಿ ಬಿದ್ದಿದ್ದೀನಿ, ಅಥವಾ ಆ ಒಂದು ದೃಷ್ಟಿಕೋನದಿಂದ ನಾವು ಮಾಡಬೇಕಾಗತ್ತೆ. ಮತ್ತು ಸೌಜನ್ಯ ಪ್ರಕರಣದಲ್ಲಿ ಅವಳು ನನ್ನ ಸ್ವಂತ ತಂಗಿ. ಹಾಂ, ನಮಸ್ತೆ.
ಸರ್ ನಮಸ್ತೆ ಸರ್, ತಮ್ಮ ಬಗ್ಗೆ ಒಂದು ಇಂಟ್ರೊಡಕ್ಷನ್ ಕೊಡ್ಬೋದು ಸರ್?
ಹ್ಞೂ ಮುಂಚಿಂತ್ರನು ಪೊಲೀಸ್ ಇಲಾಖೆಯಲ್ಲಿ ಇದ್ದವನು, ಮೂರುವರೆ ವರ್ಷ ನಾಲ್ಕು ವರ್ಷ. ಅಫ್ಕೋರ್ಸ್ it's ಒಂದು ಸಣ್ಣ ಅವಧಿ ಆಗುತ್ತೆ ಇಲಾಖೆಯಲ್ಲಿ. ಆದರೆ ಸಂಪೂರ್ಣವಾಗಿ ನಾನು ಪೊಲೀಸ್ ಇಲಾಖೆಯಲ್ಲಿ ಇದ್ದಾಗ ಅಲ್ಲಿ ಇದ್ದಂಥ ಅನುಭವಗಳನ್ನು, ಆ ಎಲ್ಲ ಅನುಭವಗಳನ್ನು ಈ ಪ್ರಕರಣದಲ್ಲಿ ನಾನು ಅಂದರೆ ಓರೆಗಲ್ಲಿಗೆ ಹಚ್ತಾ ಇದ್ದೇನೆ, ಇದರಲ್ಲಿ ಅಳವಡಿಸ್ಕೊಳ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನೋಡಿ, ನಾನು ಇದ್ದಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಪೂರ್ತಿಯಾಗಿ ನನ್ನ ಸರ್ವಿಸ್ ಆಗಿದ್ದು ಗುಲ್ಬರ್ಗ ಜಿಲ್ಲೆಯಲ್ಲಿ. ಗುಲ್ಬರ್ಗ ಜಿಲ್ಲೆ ಮೈಸೂರಿನಲ್ಲಿ ಟ್ರೈನಿಂಗ್ ಆದ ನಂತರ ಕಲಬುರಗಿಯಲ್ಲಿ ಆಗಿದ್ದು. ಈ ವ್ಯವಸ್ಥೆ ಹೆಂಗಿದೆ ಅಂತ ಹೇಳಿದರೆ, ನಾವು ಒಂದು ಪ್ರತಿಜ್ಞೆಯನ್ನು ಸ್ವೀಕಾರ ಮಾಡ್ತೀವಿ. ಪ್ರ ಯಾವುದೇ ಪೊಲೀಸ್ ಸಿಬ್ಬಂದಿ ಕಾನ್ಸ್ಟೇಬಲಿಂದ ಹಿಡಿದು I P S ಅಧಿಕಾರಿಗಳವರೆಗೆ, I P S training ಅಂದರೆ ಅತ್ಯಂತ ದೇಶದಲ್ಲಿ ಉನ್ನತ ಹುದ್ದೆ ಇರುವಂತಹ ಕ್ಯಾಡರ್ ಅದು. ಅಲ್ಲಿಂದ ಮತ್ತೆ ಈಗ ಸ್ಟೇಟ್ ಕ್ಯಾಡರ್, ನಮ್ಮದು ಸ್ಟೇಟ್ ಕ್ಯಾಡರ್. ಯಾವುದೇ ಒಬ್ಬ ಪೊಲೀಸ್ ಸಿಬ್ಬಂದಿ ತರಬೇತಿಯನ್ನು ಮುಗಿಸ್ಕೊಂಡು ತರಬೇತಿ ಕೇಂದ್ರದಿಂದ ಹೊರಗಡೆ ಬರೋಕ್ಕಿಂತ ಮುಂಚೆ ಪಾಸ್ಔಟ್ ಪರೇಡ್ ಅಂತ ಮಾಡ್ತಾರೆ. ಪಾಸ್ಔಟ್ ಪರೇಡ್ನಲ್ಲಿ ಒಂದು ಪ್ರತಿಜ್ಞಾ ವಿಧಿ ಆಗುತ್ತೆ, ಪ್ರತಿಜ್ಞಾ ವಿಧಿ ಆಗುತ್ತೆ. ಇವನ್ ಅದು ಆರ್ಮ್ಡ್ ಸರ್ವಿಸ್ನಲ್ಲಿನೂ ಕೂಡ ಅದೇ ಥರ ಇರ್ತದೆ, ಒಂದು ಪ್ರತಿಜ್ಞಾ ಬೋಧನೆ ಅಂತ ಇರ್ತದೆ. ಆ ಪ್ರತಿಜ್ಞಾ ವಿಧಿಯಲ್ಲಿ ನಾವು ಏನು ಪ್ರತಿಜ್ಞೆ ತೊಗೊಂಡಿರ್ತೀವಿ, ನಾವು ಆ್ಯಕ್ಚುಯಲ್ ಫೀಲ್ಡಲ್ಲಿ ನಾವು ಕೆಲಸ ಮಾಡಬೇಕಾದ್ರೆ ಅದನ್ನು ಪಾಲಿಸೋದಕ್ಕೆ ಅವಕಾಶನೇ ಸಿಗೋದಿಲ್ಲ. ಅಂದರೆ ಈ ವ್ಯವಸ್ಥೆ ಅಷ್ಟೊಂದು ಕರಪ್ಟ್ ಆಗಿದೆ, ಬರೀ ಪ್ರಭಾವಿಗಳ ಪರವಾಗಿನೇ ಕೆಲಸ ಮಾಡಬೇಕು ಈ ರೀತಿ. ಅಂಥದ್ರಲ್ಲಿನೂ ಕೂಡ ಎಷ್ಟೋ ಜನ ಮಾಡ್ತಾ ಇದ್ದಾರೆ, ಒಳ್ಳೊಳ್ಳೆ ಅಧಿಕಾರಿಗಳಿದ್ದಾರೆ. ಆದರೆ ನಮಗೆ ಅದು ಒಂಥರ ಫ್ರಸ್ಟ್ರೇಷನ್ಸು ಶುರು ಆಯ್ತದು. ಸರಿಯಾಗಿ ಕೆಲಸ ಮಾಡಿದರೆ ಇದಕ್ಕೆ ಅವಕಾಶ ಸಿಗದೇ ಇರೋದು ಮತ್ತು ನನ್ನನ್ನೇ ಬಲಿಪಶು ಮಾಡುವಂಥ ವ್ಯವಸ್ಥೆ ಶುರು ಆಯಿತು. ಹೀಗಾಗಿ ನಾನು ಅದರಿಂದ ಸಿಡಿದೆದ್ದು ಬಂದಿದ್ದು ನಾನು. ಈ ವಿಪರೀತ ಕರಪ್ಷನ್ನು ಅಂದರೆ ಪೊಲೀಸ್ ಇಲಾಖೆಯಲ್ಲಿ ನೀವು ದುಡ್ಡು ತೊಗೊಂಡ್ರೇ ಒಂದು ಪೊಲೀಸ್ ಸ್ಟೇಷನ್ ನಡೆಸ್ಬೇಕಾಗತ್ತೆ. ಈಗ ಎಲ್ಲರೂ ಪೊಲೀಸರಿಗೆ ಬೈತಾರೆ, ಏ ಇವ್ರು ಇಷ್ಟು ದುಡ್ಡು ತೊಗೊಂಡ ದುಡ್ಡು ತೊಗೊಂಡ್ರೆ ಇವರು ಕರಪ್ಟ್ ಇದ್ದಾರೆ. ಆ್ಯಕ್ಚುಲಿ ಯಾವುದೇ ಒಬ್ಬ ಪೊಲೀಸ್ ಸಿಬ್ಬಂದಿ ನಾನು ದುಡ್ಡು ಮಾಡ್ಕೋಬೇಕು ಅಂತ ಬರೋದಿಲ್ಲ ಸಾಮಾನ್ಯವಾಗಿ, ಸಾಮಾನ್ಯ ಇನ್ ಜನರಲ್. ಆದರೆ ಅಲ್ಲಿ ವ್ಯವಸ್ಥೆ ಹೆಂಗಿದೆ ಅಂತ ಹೇಳಿದರೆ, ನೀವು ದುಡ್ಡು ತೊಗೊಂಡ್ರೆ ಒಂದು ಪೊಲೀಸ್ ಠಾಣೆಯನ್ನು ನಡೆಸಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಒಂದು ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಬೇಕಾದ್ರೂ ಕೂಡ ಬೇರೆ ಬೇರೆ ಹಂತದಲ್ಲಿ ನೀವು ದುಡ್ಡು ಕೊಡಬೇಕು ಅವ್ರಿಗೆ. ಈಗ ಮೆಡಿಕಲ್ ಸರ್ಟಿಫಿಕೇಟ್ ಬೇಕು, ಡಾಕ್ಟ್ರ್ ಕೊಡೋರು. ಆ ಆ ಡಾಕ್ಟ್ರಿಗೆ ಒಂದು ಸಾವಿರ ರೂಪಾಯಿ ನಾವು ಐದುನೂರು ಎರಡು ಸಾವಿರ ಹಿಂಗೆ ಕೊಡಬೇಕಾಗತ್ತೆ.
ಒಂದು ಪೋಸ್ಟ್ ಮಾರ್ಟಮ್ ಮಾಡ್ಬೇಕಂತ ಹೇಳಿದರೆ ದುಡ್ಡು ಪಿ ಎಸ್ ಐನೇ ಕೊಡಬೇಕು. ಪಾಪ ಪಿ ಎಸ್ ಐಗೆ ಬೈಯೋದು ಬಹಳ ಸುಲಭ, ದುಡ್ಡು ತಗೋತಾ ಇದ್ದಾರೆ ಅಂತೇಳಿ. ಆದರೆ ಪಿ ಎಸ್ ಐ ಮೇಲೆ ಎಷ್ಟು ಖರ್ಚಿದೆ ಅಂಥೇಳಿ ಆ ಆ ಠಾಣಾಧಿಕಾರಿಗೇ ಗೊತ್ತಿರ್ತದೆ. ಒಂದು ಬಂದೋಬಸ್ತ್ ಮಾಡಬೇಕಾದ್ರೆ ಆ ಸಿಬ್ಬಂದಿ ಬಂದಂತಹ ಸಿಬ್ ಸಿಬ್ಬಂದಿಗಳದೆಲ್ಲ ಖರ್ಚು ವೆಚ್ಚನೂ ಕೂಡ ಆ ಠಾಣಾಧಿಕಾರಿನೇ ನೋಡ್ಕೋಬೇಕು. ಅದಕ್ಕೆ ಅವ್ರಿಗೇನು ಎಕ್ಸ್ಟ್ರಾ ದುಡ್ಡು ಬರಲ್ಲ. ಎಲ್ಲಾದರೂ ರಿಕವರಿಗೆ ಹೋಗ್ಬೇಕು, ರೇಡಿಗೆ ಹೋಗ್ಬೇಕು ಅಂತ ಹೇಳಿದರೆ ಪೊಲೀಸ್ ಜೀಪಲ್ಲಿ ಹೋಗೋಕ್ಕಾಗಲ್ಲ, ಪ್ರೈವೇಟ್ ಜೀಪಲ್ಲೇ ಹೋಗ್ಬೇಕು. ಒಂದು ರೇಡಿಗೆ ಹೋಗ್ಬೇಕಂದ್ರೆ ಸಿನಿಮಾ ಥರ ಪೊಲೀಸ್ ಜೀಪಲ್ಲಿ ಹೋಗಿ ರೇಡ್ ಮಾಡೋಕ್ಕಾಗಲ್ಲ. ಖರ್ಚುಗಳು ಸುಮಾರು ಇರ್ತದೆ ಒಂದು ಸ್ಟೇಷನ್ ನಡೆಸ್ಬೇಕಂತ ಹೇಳಿದ್ರೆ. ಹೀಗಾಗಿ ಆಟೋಮೆಟಿಕಲಿ ಠಾಣಾಧಿಕಾರಿ ಬೇರೆ ಕಡೆಯಿಂದ ದುಡ್ಡು ತೊಗೋಬೇಕಾಗತ್ತೆ, ಭ್ರಷ್ಟನಾಗಬೇಕಾಗತ್ತೆ, ಅದರ ಆರೋಪವನ್ನು ತೊಗೋಬೇಕಾಗತ್ತೆ. ಇದು ಎಲ್ಲ ವ್ಯವಸ್ಥೆ ನನಗೆ ಸರಿ ಅನ್ನಿಸ್ಲಿಲ್ಲ. ಹೀಗಾಗಿ ಈ ವ್ಯವಸ್ಥೆಯಿಂದ ಮತ್ತು ಪ್ರಭಾವಿಗಳಿಗೆ ಈಗ ಹಾವು ಹೊಡೆದು ಹದ್ದಿಗೆ ಹಾಕೋದು, ಹೀಗಾಗಿ ಅದರಿಂದ ನಾನು ಸಿಡಿದೆದ್ದು ಬಂದು ಈ ಸೋಷಿಯಲ್ ಆ್ಯಕ್ಟಿವಿಸಮ್ನಲ್ಲಿ ಇದ್ದೀನಿ ನಾನು.
ಪ್ರಮುಖವಾಗಿ ಈ ಸೌಜನ್ಯ ಪ್ರಕರಣದಲ್ಲಿ ಅಪರಾಧಿಗಳು ಯಾವ ರೀತಿ ಅಪರಾಧವನ್ನು ಮಾಡ್ತಾರೆ ಅನ್ನೋದನ್ನು ನೇರವಾಗಿ ಲೈವಲ್ಲಿ ತೋರಿಸಿದ್ದೀರಿ.
ನೋಡಿ, ನಾವು ಒಂದು ಪತ್ತೆ ಹಚ್ಚಬೇಕು ಅಥವಾ ಕಂಡು ಹಿಡಿಬೇಕು ಅಂತ ಹೇಳಿದರೆ ನಾವು ಆ ಜಾಗದಲ್ಲಿ ಆ ಸ್ಥಾನದಲ್ಲಿ ಇದ್ಕೊಂಡು ಯೋಚನೆ ಮಾಡಬೇಕಾಗ್ತದೆ. ನಾನೇನೋ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀನಿ, ನಾನೇನೋ ಮಾಧ್ಯಮಕ್ಕೆ ಏನೋ ನಾನು ಹೇಳ್ತಾ ಇದ್ದೀನಿ, ಜನರುಗಳಿಗೆ ಹೇಳ್ತಾ ಇದ್ದೀನಿ ಅನ್ನೋ ದೃಷ್ಟಿಯಿಂದ ಮಾಡಬಾರ್ದು. ಆ ಆ ಜಾಗದಲ್ಲಿ ಮ ಕೊಲೆ ಆಗಿದ್ದರೆ ನಾನೇ ಅಲ್ಲಿ ಬಿದ್ದಿದ್ದೀನಿ ಅಥವಾ ಆ ಒಂದು ದೃಷ್ಟಿಕೋನದಿಂದ ನಾವು ಮಾಡಬೇಕಾಗತ್ತೆ. ಮತ್ತು ಸೌಜನ್ಯ ಪ್ರಕರಣದಲ್ಲಿ ಅವಳು ನನ್ನ ಸ್ವಂತ ತಂಗಿ ಅನ್ನೋ ಒಂದು ಭಾವನೆ ನನ್ನಲ್ಲಿ ಬಂತು. ಸುಮಾರು ಜನ ಎಲ್ಲರೂ ಅದೇ ಥರ, ನಾನು ಕೂಡ ಅದೇ ಫೀಲ್ ಮಾಡ್ಕೊಂಡು ಹೋಗಿದ್ದೆ. ನನ್ನ ಸ್ವಂತ ತಂಗಿಗೆ ಹೆಂಗಾಗಿದ್ದರೆ ನಾನೇನು ಮಾಡ್ತಾ ಇದ್ದೆ. ನೀವು ಸ್ಥಳದಲ್ಲಿ ಹೋದರೆ ನೋಡಿ, ಎಲ್ರಿಗೂ ಮ್ಯಾಕ್ಸಿಮಮ್ ಜನಕ್ಕೆ ಹಿಂಗೆ ಹಿಂಗಾಗಿದೆ ಅಂತ ಗೊತ್ತಿದೆ. ಆದರೆ ನಿಮಗೆ ರಿಯಾಲಿಟಿ ಯಾರು ಮಾಡಿದ್ದಾರೆ ಯಾರು ಮಾಡಿಲ್ಲ ಅಂತ ಹೇಳ್ಕೊಂಡು ನೋಡಿ, ಸಂತೋಷ್ ರಾವ್ ಮೊದಲು ನಾನು ಡೌಟ್ ಪಟ್ಟಿದ್ದೆ ಸಂತೋಷ್ ರಾವ್ನ ಮೇಲೆ. ಯಾಕಂದರೆ ಪೊಲೀಸರು ಅರೆಸ್ಟ್ ಮಾಡಿರ್ತಾರೆ, ಆ ಥರ ಎಲ್ಲ ಕೆಲವೊಂದಿಷ್ಟು ವರದಿಗಳನ್ನು ನೋಡಿಕೊಂಡು ನಾನು ಹೋದೆ. ಆದರೆ ಅವನು ಅಕ್ವಿಟ್ ಆಗಿದ್ದಾನೆ, ಬಿಡುಗಡೆ ಆಗಿದ್ದಾನೆ ಅಂತ ಹೇಳಿದರೆ ಅವನು ಮಾಡಿಲ್ಲ ಅಂತೇನಲ್ಲ, ಸಂತೋಷ್ ರಾವ್ನು ಮಾಡಿರ್ಲಿಕ್ಕಿಲ್ಲ, ಮೇ ಬಿ ಈ ಎವಿಡೆನ್ಸ್ ಸರಿಯಾಗಿ ಹೇಳಿರ್ಲಿಕ್ಕಿಲ್ಲ, ಸಾಕ್ಷಿಗಳ ಕೊರತೆ ಹಿಂಗೇನಾದರೂ ಇರ್ಬೋದು ಅಂತ ಬಿಡುಗಡೆ ಆಗಿರ್ಬೋದು ಅಂತ ನಾನು ತಿಳ್ಕೊಂಡಿದ್ದೆ. ಬಟ್ ಆಮೇಲೆ ಏನಾಯಿತು, ನಾನು ಯಾಕೆ ಇದರಲ್ಲಿ ಬಂದೆ ಅಂತ ಹೇಳ್ತಾ ಇದ್ದೀನಿ. ಪ್ರತಿದಿನ ಇದರದ್ದು ವಿವರಣೆಯನ್ನು ಯೂಟ್ಯೂಬ್ ತಮ್ಮಂಥ ಚಾನಲ್ಗಳೇ ಸುಮಾರು ಕೂಡ್ಲ ರಾಂಪೇಜ್ ಇರ್ಬೋದು, ಮತ್ತು ಈ ಕರಾವಳಿ ಭಾಗದ ಫಸ್ಟು ಕರಾವಳಿ ಭಾಗದವ್ರದ್ದು ಅನೇಕ ಯೂಟ್ಯೂಬ್ ಚಾನಲ್ಗಳು ಬರ್ತಾಯಿತ್ತು, ನೋಡ್ತಾ ಇದ್ದೆ. ಆನಂತರ ಒಬ್ಬ ಪೊಲೀಸ್ ಆಫೀಸರು, ಮೈಸೂರಿನ ಮೈಸೂರಿನ ರಿಟೈರ್ಡ್ ಒಬ್ಬ police officer, D S P, retired D S P, ತುಂಬ ತಪ್ಪಾಗಿ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾಯಿದ್ರು. ಎಲ್ಲಿವರೆಗೆ ಅವರು ಸುಳ್ಳು ಹೇಳ್ತಾ ಇದ್ರು ನನಗೆ ಸಿ ನಾನು ಕೂಡ ಇನ್ವೆಸ್ಟಿಗೇಷನ್ ಸುಮಾರು ಇನ್ವೆಸ್ಟಿಗೇಷನ್ ಮಾಡಿದವನು, ಮತ್ತು ಪೊಲೀಸ್ ಪ್ರೊಸೀಜರ್ ನನಗೆ ಗೊತ್ತಿರ್ ಗೊತ್ತಿದೆ.
ಅವ್ರು ಹೇಳ್ತಾ ಇರೋದು ಎಷ್ಟು ಸುಳ್ಳು ಅಂತ ಹೇಳಿದರೆ ನನಗನ್ನಿಸ್ತು ಬಹುಶಃ ಈ ವ್ಯಕ್ತಿನ ಬೇಕು ಅಂತಲೇ ಹಾದಿ ತಪ್ಪಿಸೋಕೆ ಹೇಳಿದ್ದಾರೆ ಅಂತ ಅನಿಸ್ತಾ ಇತ್ತು ಅವ್ರು ಮಾತಾಡೋದು ನೋಡಿದರೆ. ಹಾಂ, ಅವ್ರು ಹೇಳ್ತಾರೆ ಅದು ಸ್ವ್ಯಾಬ್ ಕಲೆಕ್ಷನ್ ಲೇಟಾಗಿ ಕಳಿಸ್ತಾರೆ, ಸೌಜನ್ಯಳ ದೇಹದಲ್ಲಿ ಸಿಕ್ಕಂಥ ಮರ್ಮಂಗದಲ್ಲಿ ಇದ್ದಂಥ ಮಣ್ಣನ್ನು ಅದು ವಿದಿನ್ ತ್ರೀ ಡೇಸ್ ಕಳಿಸ್ಬೇಕು, ಅದನ್ನ ಲ್ಯಾಬ್ರೋಟ್ರಿಗೆ ಇರಬೇಕದು ಡಿ ಎನ್ ಎ ಇದರಲ್ಲಿ. ಇವರು ಹನ್ನೊಂದು ದಿನ ಲೇಟಾಗಿ ಕಳಿಸ್ತಾರೆ. ಅದಕ್ಕೆ ಆ ಅಧಿಕಾರಿ ವಿವರಣೆ ಕಳಿಸ್ ಹೇಳ್ತಾ ಇದ್ದ, ಏ ಅದೇನು ದೊಡ್ಡದು ಮಿಸ್ಟೇಕ್ ಅಲ್ಲ, ಅದು ಕಲೆಕ್ಟ್ ಮಾಡಿಟ್ಟಿರ್ತಾರೆ ಸ್ಟೇಷನಲ್ಲಿ, ಎಲ್ಲೋ ಒಂದು ಮೂಲೆಯಲ್ಲಿ ಇಟ್ಟಿರ್ತಾರೆ, ಕಾನ್ಸ್ಟೇಬಲ್ ಹೇಳಿರ್ತಾನೆ, ಕಾನ್ಸ್ಟೇಬಲ್ ಮರೆತು ಬಿಟ್ಟಿರ್ತಾರೆ, ಏ ಅಲ್ಲಿಡೋ ಅಂತ ಹೇಳಿರ್ತಾನೆ. ಈ ಥರ he was misguide misguide ಮಾಡ್ತಾ ಇದ್ದ. ಅದಕ್ಕೆ ನನಗೆ ಅನಿಸ್ತು ಇದು ಸಮ್ವಾಟ್ ಪ್ಲಾಂಟೆಡ್ ಅಂತ. ಆಮೇಲೆ ನನಗೆ ಅಷ್ಟಕ್ಕೆ ಸಮಾಧಾನ ಆಗಲಿಲ್ಲ, ಸ್ಪಾಟಿಗೆ ಹೋದೆ ನಾನು. ಸೌಜನ್ಯ ಆವಾಗ ನಮಗೆ ಇಲ್ಲಿ ಯಾರೂ ಪರಿಚಯನೂ ಕೂಡ ಇದ್ದಿದ್ದಿಲ್ಲ ಜಾಸ್ತಿ, ಯಾವ ಟಿ ವಿ ಚಾನಲ್ ಅಂತೂ ಒಬ್ಬರು ಗೊತ್ತಿಲ್ಲ ಮಾಧ್ಯಮದವರು. ಸುಮ್ಮನೆ ನಾನು ಒಬ್ಬನೇ ಹೋದೆ. ಕೆಲವೊಂದಿಷ್ಟು ರಿಪೋರ್ಟನ್ನು ನೋಡಿಕೊಂಡು ಜಾಗ ಎಲ್ಲಿ ಬಿದ್ದಿರ್ಬೋದು ಬರ್ತಿತ್ತಲ್ಲ ಬೇರೆ ಬೇರೆ ಇದರಲ್ಲಿ. ನಮ್ಮ ಪ್ರಶಾಂತ್ ಅವರು ಮಾಡಿದರು, ಯಾವುದು ಪ್ರಶಾಂತ್ ಮತ್ತು ಇನ್ನೊಬ್ಬರು ಪುತ್ತೂರಿಂದ ಮಂಜುನಾಥ್ ಅವರಿಬ್ಬರು ಸೇರಿ ಆ ಜಾಗಕ್ಕೆ ಹೋಗಿದ್ರು. ಥರ್ಡ್ ಐನವರು ಹೋಗಿದ್ರು. ಅದ್ರ ಬೇಸಿಸ್ ಮೇಲೆ ನಾನು ಹೋಗಿ ನೋಡಿದೆ ಒಬ್ಬನೇ. ಇಷ್ಟು ಕ್ಲಿಯರಾಗಿ ಗೊತ್ತಾಗತ್ತೆ ಆ ಜಾಗ ನೋಡಿದರೆ ಸಂತೋಷ್ ರಾವ್ ಖಂಡಿತ ಮಾಡೋಕೆ ಸಾಧ್ಯನೇ ಇಲ್ಲ ಅಂತ ಅನ್ಸುತ್ತೆ. ಒಬ್ಬ ನಿಂತರೆ ಇದು ಸಾಧ್ಯನೇ ಇಲ್ಲ. ನೋಡಿ, ಆ ರೋಡ್ ರೋಡ್ ಇದೆಯಲ್ಲ, ಮೇನ್ ರೋಡ್ ಅದು, ಮೇನ್ ರೋಡ್, ಆ ಮೇನ್ ರೋಡ್ ಪಕ್ಕನೇ ಇದೆ.
ಹೌದು,
ಬೇರೆಯವರಿಗೆ ನೀವು ಟಿ ವಿನಲ್ಲಿ ತೋರಿಸಿದಾಗ ಓ ಕಾಡಲ್ಲಿ ಎಲ್ಲೋ ತೊಗೊಂಡು ಹೋಗಿದ್ದಾನೆ ಅಲ್ವೇ ಅಲ್ಲ. ಇಲ್ಲಿ ರಸ್ತೆ ಇದೆ, ರಸ್ತೆ ಪಕ್ಕನೇ ದೊಡ್ಡದು ತೋಡು ಇದೆ, ಹಳ್ಳ ಇದೆ. ಹಳ್ಳದಲ್ಲಿ ಒಬ್ಬನೇ ಇಳ್ಯಾಕ ಅಂದರೆ ಒಂದು ಒಂದು ಚೀಲ ಎತ್ಕೊಂಡು ಕೂಡ ಇಳಿಯೋಕ್ಕಾಗಲ್ಲ ಅಲ್ಲಿ.
ಇಳಿಯಕ್ಕಾಗಲ್ಲ. ಹೌದು,
ಒಂದು ಚೀಲ ಎತ್ಕೊಂಡು ನೀವು ಇಳಿಯೋಕ್ಕಾಗೋದಿಲ್ಲ.
ಆಗೋದಿಲ್ಲ,
ಅಂಥದ್ರಲ್ಲಿ ಒಂದು ಹುಡುಗಿನ ಹೆಂಗೆ ತಗೊಂಡು ಹೋಗೋಕ್ಕಾಗತ್ತೆ? ಅದು ಹದಿನೇಳು ವರ್ಷದ ಅಗದಿ ಒಂದು ಶಕ್ತಿ ಇರೋ, ತನ್ನಷ್ಟಕ್ಕೆ ತಾನು ಡಿಫೆಂಡ್ ಮಾಡ್ಕೊಳ್ಳುವಂಥ ಶಕ್ತಿ ಇರ್ತದೆ ಆ ಹುಡುಗಿಗೆ.
ಖಂಡಿತ
ಒಂದು ಚಿಕ್ಕ ಮಗು ನೀವು ಬಲವಂತಾಗಿ ಎತ್ಕೊಳ್ಳಿ ನೋಡಿ, ಆಗತ್ತಾ?
ಆಗೋದಿಲ್ಲ,
ಹದಿನೇಳು ವರ್ಷದ ಹುಡುಗಿನ ಯಾರಾದರೂ, ಅದು ಮಧ್ಯಾಹ್ನದ ಹೊತ್ತಿಗೆ ನಾಲ್ಕು ಗಂಟೆಗೆ ಅಷ್ಟು ತನ್ನನ್ನು ತಾನು ಡಿಫೆಂಡ್ ಮಾಡ್ಕೊಳ್ಳುವಂಥ ಶಕ್ತಿ ಇರುವಂಥ ಒಂದು ಹೆಣ್ಣಿಗೆ ನೀವು ಆ ದೊಡ್ಡ ತೋಡಿಂತ್ರ ಹೆಂಗೆ ಇಳಿಯೋಕ್ಕಾಗತ್ತೆ?
ಖಂಡಿತ ಸಾಧ್ಯ ಇಲ್ಲ, ಖಂಡಿತ ಆಗಲ್ಲ,
It is impossible, it is planted ಅಂತ ನೋಡಿದ ಅವಾಗ ನನಗೆ ಕನ್ಫರ್ಮ್ ಆಯಿತು. ಮತ್ತು ಸುಮಾರು ಜನ ಅಧಿಕಾರಿಗಳಿಗೂ ಕೂಡ ನಾನು ಮಾತಾಡಿದೆ, ನನ್ನ ವ್ಯಾಪ್ ನನಗೆ ಗೊತ್ತಿರುವಂಥ ಸಂಪರ್ಕದಲ್ಲಿ ಅಂದ್ರೆ ಅವ್ರು ಅವಾಗಿನ ಟೈಮ್ನಲ್ಲಿ ಒಬ್ಬರೇ ಮಾಡಿರಲ್ಲ, ಈಗ ಇನ್ವೆಸ್ಟಿಗೇಷನ್ ಒಂದು ಟೀಮ್ ಇರ್ತದೆ, ಆ ಟೀಮ್ನಲ್ಲಿ ಇರೋರಿಗೂ ಕೂಡ ಕೇಳಿದೆ. ಅವರೆಲ್ಲರೂ ಕೂಡ ಕನ್ಫರ್ಮ್ ಆಗಿ ಹೇಳ್ತಾರೆ, ಇಲ್ಲ ಇದು ಸಂತೋಷ್ ರಾವ್ನೇ ಮಾಡಿಲ್ಲ ಅಂತ ಇನ್ವೆಸ್ಟಿಗೇಟಿಂಗ್ ಮಾಡಿದ ಟೀಮ್ನವರು ಹೇಳಿದರು. ಆವಾಗ ನನಗೆ ನಾನು ಈ ಹೋರಾಟದಲ್ಲಿ ಇಳಿದೆ. ನಾನು ಸುಖ ಸುಮ್ಮನೆ ಬ್ಲೈಂಡಾಗಿ ನಾನು ಇಲ್ಲಿ ಬಂದಿಲ್ಲ. ಆನಂತರ ಮಹೇಶ್ ಶೆಟ್ಟರ್ ಮಾತುಗಳನ್ನು ಕೇಳಿಸ್ಕೊತಾ ಇದ್ದೆ, ಅವರಲ್ಲಿ ಒಂದು ಸತ್ಯ ಇದೆ ಅಂತ ಅನಿಸ್ತಾ ಇತ್ತು. ನೋಡಿ, ನಾನು ಸಾಕಷ್ಟು ಹೋರಾಟ ನೋಡಿದವರು. ಸುಮಾರು ಜನ ಏನು ಮಾಡ್ತಾರೆ, ಹೋರಾಟ ಅಂತ ಪ್ರಾರಂಭ ಮೊದಲು ಮಾತಾಡ್ತಾರೆ ಜೋರು ಜೋರಾಗಿ, ಆಮೇಲೆ ಕಾಂಪ್ರಮೈಸ್ ಆಗಿಬಿಡ್ತಾರೆ ವ್ಯವಸ್ಥೆ ಜೊತೆಗೆ, ಅಥವಾ ಯಾರ ವಿರುದ್ಧ ನಾವು ಮಾತಾಡ್ತಾ ಇದ್ದೀವಿ ಅವ್ರ ಜೊತೆಗೆ ಕಾಂಪ್ರಮೈಸ್ ಆಗಿಬಿಡ್ತಾರೆ, ಯಾವುದ್ಯಾವುದೋ ಒಂದು ಆಮಿಷಕ್ಕೆ ಅದು ಒಳಗಾಗ್ತಾರೆ ಅಥವಾ ಭಯಕ್ಕೆ ಹೆದರಿ ಸುಮ್ಮನಾಗ್ತಾರೆ. ಬಟ್ ಮಹೇಶ್ ಶೆಟ್ಟರಲ್ಲಿ ಆ ಥರ ಯಾವುದೇ ಆಮಿಷಕ್ಕಾಗಲಿ ಭಯಕ್ಕೆ ಒಳಗಾಗುವಂಥ ಯಾವುದೇ ಇದನ್ನು ಕೂಡ ಇಲ್ಲ, ಲಕ್ಷಣಗಳು ಇಲ್ಲ. ಅವ್ರು ನೇರವಾಗಿ ನ್ಯಾಯದ ಪರವಾಗಿಯೇ ಇದ್ದಾರೆ ಅಂತ ನನಗೆ ಅನಿಸ್ತು. ಅಲ್ಲಿ ಏನಿದೆ ಆ ಜಾಗ ಇದೆಯಲ್ಲ, ಅದು actually that is the place of disposal. ಅದು ಪ್ರತಿಯೊಂದು ಡೆಡ್ ಅನೇಕ ಡೆಡ್ ಬಾಡಿಗಳು ಬಿದ್ದಿದೆ ಹಿಂದೆ ಎಸೆದಿದ್ದಾರೆ ಅವರು.
ಹಾಂ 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 ಹ್ಞೂ
ಈ ಸೌಜನ್ಯ ಪ್ರಕರಣದ ವಿಶೇಷತೆ ಅಂತ ಹೇಳಿದರೆ, ಈ ಸೌಜನ್ಯ ಪ್ರಕರಣಕ್ಕೆ ಶಕ್ತಿ ತುಂಬದವರು ಅಂತ ಹೇಳಿದರೆ ಜನಗಳು.
ಹ್ಞೂ ಖಂಡಿತ.
ಜನಗಳು ಏನಾದರೂ ಅವತ್ತಿನ ದಿನ ಸಾಯಂಕಾಲ ಎದ್ದೇಳದೆ ಹೋಗಿದ್ರೆ, ಅವಳು ಮಿಸ್ಸಿಂಗ್ ಆಗಿದ್ದು ನಾಲ್ಕೂವರೆಗೆ, ಆರು ಗಂಟೆಗೆ ಎಲ್ಲರಿಗೂ ಭಯ ಶುರುವಾಗಿದೆ ಮನೆಯಲ್ಲಿ ಬಂದಿಲ್ಲ ಅಂತೇಳಿ. ಏಳು ಗಂಟೆಗೆ ಜನ ವಿಪರೀತ ಎದ್ದು ಎದ್ದುಬಿಟ್ಟಿದ್ದಾರೆ, ವಿಪರೀತ ಎದ್ದಿದ್ದಾರೆ. ಆ ಜನ ಎದ್ದಿರೋದಕ್ಕೇ ಬೆಳಗ್ಗೆ ಅಲ್ಲಿ ಈಗ ಡೆಡ್ ಬಾಡಿ ಸಿಕ್ತಲ್ಲ, ಕಂಟಿನ್ಯೂಸ್ ಜನ ಓಡಾಡ್ತಾನೆ ಇದ್ದಾರೆ ಅಲ್ಲಿ. ಹೆದರ್ ಅಂದರೆ ಏನೋ ಸ್ಟ್ರೈಕ್ ಆಗ್ತಾ ಇದೆ, ಇದನ್ನಾಗ್ತಾ ಇದೆ, ಹೀಗಾಗಿ ಕೇಸ್ ರಿಜಿಸ್ಟರ್ ಆಯ್ತದಲ್ಲಿ.
ಹಾಂ ಹಾಂ
ಇಲ್ಲ ಅಂದರೆ one other U D R ಮಾಡಿಬಿಡ್ತಿದ್ರು ಅದನ್ನು. ಅನ್ಯಾಚುರಲ್ ಡೆತ್ ರಿಪೋರ್ಟ್, ಏನೋ ಸುಸೈಡ್ ಮಾಡ್ಕೊಂಡ್ಲು, ವಿಷ ತೊಗೊಂಡ್ಲು ನಿನ್ನ ಮಗಳು, ಹೋಗ್ಬಿಡು ಅಂತ ಹೇಳಿಕೊಂಡು ಇದು ಮಾಡಿಬಿಟ್ಟಿರೋರು.
ರೈಟ್.
ಆ್ಯಕ್ಚುಲಿ ಅದನ್ನು ನೀವು ಇನ್ನು ಡೆಪ್ತ್ ಹೋಗ್ಬಿಟ್ರೆ ಅದು ಸೌಜನ್ಯಳಿಗೆ ತೊಗೊಂಡು ಬರಬೇಕು ಅಂತ ಬಂದಿದ್ದಲ್ಲ ಅದು. ಅವಳ ಗೆಳತಿನ ಆಸ್ತಿಗೋಸ್ಕರ, ಅವ್ರ ಪೇರೆಂಟ್ಸ್ಗಿದ್ದಂಥ ಮೂರು ಎಕರೆ ಆಸ್ತಿಗೋಸ್ಕರ ಮಾಡಿದ್ದಂಥದ್ದು ಅದು. ಯಾರು ಲಿಫ್ಟಿಂಗ್ ಮಾಡ್ತಾ ಇದ್ದಾರೆ ಅವರಿಗೆ ಸೌಜನ್ಯ ಯಾರು, ವರ್ಷ ಯಾರು ಅಂತ ಗೊತ್ತಾಗಿಲ್ಲ.
ಓ ರೈಟ್. ಅಂದರೆ ಏನಾದಾರ ಇನ್ನೊಂದು ಹುಡುಗಿಗೋಸ್ಕರ ಇವು ಈ ಹುಡುಗಿನ ಎತ್ಕೊಂಡು ಹುಡುಗಿ ಕನ್ಫ್ಯೂಸ್ ಆದಿತ್ತ ಅಂತ.
ಇವರ ಟ್ರ್ಯಾಕ್ ರೆಕಾರ್ಡ್ ನೋಡಿ ಸರ್, ನಾನು ಒಂದು ಹೇಳ್ತೇನೆ ಕೇಳಿ, ಇವರ ಟ್ರ್ಯಾಕ್ ರೆಕಾರ್ಡ್ ನೋಡಿ.
ಹಾಂ ಹಾಂ ರೈಟ್.
ನಿನ್ನೆನೆ ಕರುನಾಡಿನಲ್ಲಿ ಹಾಯ್ ಕರುನಾಡು ಅನ್ನೋ ಇದರಲ್ಲಿ ಒಂದು ಮಹಿಳೆ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಒಂದು ಅಂತ ಒಂದು ನೂರಾರು ಇದೆ, ಬಟ್ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಿಮಗೆ. ಅವ್ರು ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ಅವ್ರು ಹೇಳಿದ್ದು, ನಾನು ಹೇಳ್ತಾ ಇರೋದಲ್ಲ, ಗಿರೀಶ್ ಮಟ್ಟಣ್ಣವರ್ ಅವ್ರು ಹೇಳ್ತಾ ಇರೋದಲ್ಲ ಇದನ್ನ. ಅವ್ರು ಹೇಳಿದ್ದು, Harshendra M B B S ಓದ್ತಾ ಇದ್ದಂಥ ನನ್ನ ಫಸ್ಟ್ ಇಯರ್ ಮಗಳನ್ನ ಅತ್ಯಾಚಾರ ಮಾಡಿದ, ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಕಿದ. ಅದಾದ ನಂತರ ಅವ್ರು ಆಸ್ತಿ ತಗೊಂಡ್ರು. ಸಿ, ಇವ್ರದ್ದು ಇಡೀ ಫ್ಯಾಮಿಲಿ ಟ್ರ್ಯಾಕ್ ರೆಕಾರ್ಡ್ ನೋಡಿದರೆ ಇವರ ಆಸ್ತಿ ಯಾರಾದರೂ ಕೊಡಲಿಲ್ಲ ಅಂತ ಹೇಳಿದರೆ ಅವ್ರ ಮನೆ ಹೆಣ್ಮಕ್ಳನ್ನ ತೊಗೊಂಡು ಹೋಗ್ತಾರೆ.
ಓ ರೈಟ್.
ಇಲ್ಲಿನೂ ಕೂಡ ಆ ಸೌಜನ್ಯಾಳ ಗೆಳತಿ ಏನಿದ್ಲಲ್ಲ, ಆ ಗೆಳತಿ ಅದು ತಂದೆಗೆ ಭಾಳ ವರ್ಷದಿಂದ ಪೀಡಿಸ್ತಾ ಇದ್ರು, ಮೂರು ಎಕರೆ ಕೊಟ್ಬಿಡು ಅಂತೇಳಿ, ಆ ಸುಬ್ರಹ್ಮಣ್ಯ ಭಟ್ ಅಂತ ಹೇಳಿ. ಪಾಪ ಅವರು ನೋಡಿ, ಬ್ರಾಹ್ಮಣರು ಒಂದು ಹೇಳ್ತಾನೆ ಕೇಳಿ, ಒಕ್ಕಲಿಗರು ಧೈರ್ಯ ಇರ್ತದೆ, ಬಂಟರು ಬಿಲ್ಲವರು ಹಿಡಿದು ಕೋಟಿ ಚೆನ್ನಯ್ಯರು ಎದುರುಗಡೆ ನಿಂತ್ಕೊಂಡು ಇದನ್ನ ಮಾಡ್ತಾರೆ. ಹಿಂದುಳಿದ ವರ್ಗದವರಾಗಲಿ, ಬಂಟರಾಗಲಿ, ಗೌಡ್ರಾಗಲಿ ಸ್ವಲ್ಪ ಸ್ಟ್ರಾಂಗ್ ಆಗಿ ನಿಂತ್ಕೋತಾರೆ. ಬ್ರಾಹ್ಮಣರು ಹಂಗಲ್ಲ, ನಾವು ನೋಡಿದ್ದೀವಿ, ಪಾಪ ಅವರು ಬಹಳ ಬೇಗ ಹೆದರ್ ಬಿಡ್ತಾರೆ.
ಎಲ್ರಿಗೂ ಪರಶುರಾಮನ ಇದನ್ನಿರಲ್ಲ, ಶೌರ್ಯ ಇರಲ್ಲ.
ಖಂಡಿತ.
ಪಾಪ ಅವರು ಏನು ದೇವ್ರ ಮೇಲೆ ಬಹಳ ನಂಬ್ಕೊಂಡವರು, ಅಮಾಯಕರು. ಇವ್ರಿಗೆ ಏನಂತ ಹೇಳಿದ್ರೆ ಅವಳನ್ನ ಎತ್ಕೊಂಡು ಹೋಗ್ಬಿಟ್ರೆ ಇವ್ರು ದುಡ್ಡು ಕೊಡ್ತಾರಂತೆ, ಅಂದ್ರೆ ಆಸ್ತಿ ಎಲ್ಲ ನಮಗೆ ಹೆಸರಿಗೆ ಆಗ್ಬಿಡ್ತದಂತೇಳಿ. ಅವ್ರ ತಂದೆಗೆ ಹೆದರ್ಸಿದ್ರು, ಅವ್ರ ಚಿಕ್ಕಪ್ಪನಿಗೆ ಕಳ್ಳತನದ ಪಟ್ಟ ಕಟ್ಟಿದ್ರು. ಆ ಕಳ್ಳತನದ ಪಟ್ಟ ಕಟ್ಟಿ ಆ ಹಾಗಿದ್ರೆ ನೀನು ಹಂಗಾರೆ ಆಸ್ತಿ ಬರೆದು ಕೊಡು ಅಂತಂದು ಹೇಳಿದ್ಕೊಳ್ಳೆ ಅದಕ್ಕೂ ಒಪ್ಪಲಿಲ್ಲ ಅವನು. ಆ ರೀತಿ ಪೀಡಿಸಿದ್ದಾರೆ. ಇದಕ್ಕೆ ದೊಡ್ಡ ಹಿನ್ನೆಲೆ ಇದೆ. ಸಿ ಬರೀ ಸೌಜನ್ಯ ಅಂತ ಹೇಳಿದ ತಕ್ಷಣ ಅರ್ಥ ಆಗೋದಿಲ್ಲ.
ಖಂಡಿತ.
ಆವಾಗ ಆ ಇಡೀ ಅವರು ಆ ಸೌಜನ್ಯಳ ಗೆಳತಿ ಅಪ್ಪ ಹೇಳ್ತಾರೆ, ನಾವು ಯಾರಿಗೆ ಆಸ್ತಿ ಕೊಟ್ಟರು ನಾವು ದಣಿಗಳಿಗೆ ಕೊಡೋದಿಲ್ಲ.
ಹಾಂ ಹಾಂ ಹಾಂ
ಯಾಕಂದರೆ ಇವರು ಪರ್ಚೇಸ್ ಮಾಡಲ್ಲ, ಅವ್ರಿಗೆ ಬೇಕಾಬಿಟ್ಟು ಎಷ್ಟು ಬೇಕೋ ಅಷ್ಟು ದುಡ್ಡು ಕೊಟ್ಟು ಕೊಟ್ಟರು ಕೊಟ್ಟರು, ಇಲ್ಲ ಅಂದ್ರೆ ಇಲ್ಲ. ಅದಕ್ಕೋಸ್ಕರ ಆ ಮಗಳನ್ನ ಎತ್ಕೊಂಡು ಹೋಗಿದ್ದು.
ರೈಟ್.
ಅದಕ್ಕಿಂತ ಬಿಫೋರ್ ನೋಡಿ ನೀವು ಸರ್ಕಮ್ಸ್ಟಾನ್ಸಸ್ ನೋಡಿ, ಇಪ್ಪತ್ತೊಂದು ದಿನದ ಹಿಂದೆ ಆನೆ ಮಾವುತನ ಕೊಲೆ ಆಗುತ್ತೆ.
ಓಕೆ. ಹ್ಞೂ
ಈಗ ಅದೇ ಜಾಗದಲ್ಲಿನೇ ಕಟ್ಟಿದ್ರಲ್ಲಪ್ಪ ಇವರು,
ರೈಟ್. ಹ್ಞೂ
ಆನೆ ಮಾವುತನ ಜಗದಲ್ಲಿನೇ ದೊಡ್ಡದು ಹೋಟೆಲ್ ಕಟ್ಟಿಸಿದ್ದಾರೆ. ಈ ಜಗದಲ್ಲಿನೂ ಕೂಡ ಸೇಮ್ ಪ್ರೋ ಒಂದು ಒಬ್ಬೇ ಕಾಂಟ್ರಾಕ್ಟರ್ಗೆ ಕೊಟ್ಟಿದ್ರು ಎರಡು ಜಾಗನ ಕೂಡ. ಇಪ್ಪತ್ತೊಂದು ದಿನದ ಹಿಂದೆ ಆನೆ ಮಾವುತನ ಜಜ್ಜಿಕೊಂಡ್ರು ಅಣ್ಣ ತಂಗಿನ, ಕ್ಲಿಯರ್ ಆಗಿ ಹೋಗ್ಬಿಡ್ತು, ಯಾರು ಮಾತಾಡಲಿಲ್ಲ ಏನಿಲ್ಲ. ಯಾವುದೋ ಒಂದು ಕತೆ ಕಟ್ಟಿದ್ರು ಹಕ್ಕಿ ಪಿಕ್ಕಿ ಅಂತೆ. ಮೊನ್ನೆ ಅದು ಇವರು ಬೋಳಂಗಡಿಯ ಯಾ ಅವರು ಯಾವ ಸೀಮೆ ಜನಗಳು ಕೂಡ ಅವ್ರನ್ನ ಹೆಂಗೆ ನಂಬ್ತಾರೋ, ಅವು ಯಾವ ಮುಖ ಇಟ್ಕೊಂಡು ಮಾತಾಡ್ತಾರೋ ಗೊತ್ತಿಲ್ಲ. ಹಕ್ಕಿ ಪಿಕ್ಕಿ ಅವರು ಮಾಡಿದರು, ಮೈಸೂರು ಜೈಲಿನಲ್ಲಿ ಇದ್ದಾನೆ. ಯಾಕೆ ಮೈಸೂರಿನ ಜೈಲಿನಲ್ಲಿ ಇದ್ದರೆ ಇಟ್ಕೊಂಡು ಬಂದು ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಹಾಕೋಕ್ಕಾಗಲ್ವಾ, ಬಾಡಿ ವಾರಂಟ್ ಪ್ರೊಡ್ಯೂಸ್ ಮಾಡಿ? ಇವೆಲ್ಲ ನೋಡಿ ಜನರುಗಳನ್ನು ಏನು ತಿಳ್ಕೊಂಡು ಬಿಟ್ಟಿದ್ದಾರೆ, ಹುಚ್ಚರು, ನಾವು ಅತೀ ಬುದ್ಧಿವಂತರು, ನಾವು ಹೇಳಿದ್ದೇನೆ ನಂಬಿಡ್ತಾರೆ ಅನ್ನೋ ಒಂದು ಭ್ರಮೆಯಲ್ಲಿದ್ದಾರೆ. ಆನೆ ಮಾವುತನ ಒಂದು ಜಾಗನ ತಗೊಂಡ್ರು ಇಪ್ಪತ್ತೊಂದು ದಿನದ ಹಿಂದೆ, ಈಗ ಈ ಜಾಗಕ್ಕೆ ಕೈ ಹೆಚ್ಚಾಗಿ ಬಂದರು. ಆದರೆ ಏನಾಯಿತು, ದೈವ ಶಕ್ತಿ ಅನ್ನೋದು ಒಂದು ಇರ್ತದಲ್ಲ, ಸೌಜನ್ಯಳಿಗೆ ಇದನ್ನಾಯ್ತದು, ಜನ ಸಿಕ್ಕಾಪಟ್ಟೆ ತಿರುಗಿ ಬಿದ್ದುಬಿಟ್ರು. ಅದೊಂದು ಚಾಮುಂಡೇಶ್ವರಿ ಅವತಾರ ಅಂತ ನಾನು ನಂಬ್ಕೊಂಡಿದ್ದು. ಇಲ್ಲ ಅಂತಂದ್ರೆ ಇಷ್ಟೊಂದು ಇಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟಗಳಾಗ್ತಿದ್ದಿಲ್ಲ. ಅವಾಗ ಅವರು ಸಿಕ್ಕಾಕೊಂಡಿದ್ದು, ಜನಗಳು ಬಾಯಲ್ಲಿ ಸಿಕ್ಕಾಕೊಂಡ್ರು, ಸಂಶಯಗಳು ಪ್ರಾರಂಭ ಆಯಿತು. ಆಮೇಲೆ ಸಡನ್ನಾಗಿ ಒಂದು ಪ್ರಕರಣ ಆದ್ಮೇಲೆ ಅಷ್ಟು ಸಾವಿರಾರು ಗಟ್ಟಲೆ ಜನ ಸೇರಲ್ಲ. ಈ ಜನ ಯಾಕೆ ಸೇರಿದ್ರು ಅಂತ ಹೇಳಿದರೆ, ಈ ಹಿಂದೆನೂ ಕೂಡ ಜನಗಳ ಹೆಣಗಳನ್ನು ನೋಡಿದ್ದಾರೆ ಕಾಡಲ್ಲಿ. ಈ ಥರ ಸುಮಾರಾಗಿದೆ, ಆಸ್ತಿಗೋಸ್ಕರ ಹೆಣ್ಮಕ್ಳನ್ನ ಎತ್ಕೊಂಡು ಹೋಗಿ ಭಾಳಷ್ಟಾಗಿದೆ. ಹೀಗಾಗಿ Soujanya it's a part of ಆ ಸೀರಿಯಲ್ ಕಿಲ್ಲಿಂಗ್ಸ್ ಇದು.
ಅಂದರೆ ಇಲ್ಲಿ ಸಾಕ್ಷಿಗಳನ್ನು ಕೂಡ ಒಂದು ಕಡೆ ಒಂದು ಸಾಕ್ಷಿಗೋಸ್ಕರ ಇನ್ನೊಂದು ಸಾಕ್ಷಿಯನ್ನು ನಾಶ ಮಾಡೋದು, ಮತ್ತು ಅದರ ಜೊತೆಗೆ ಇನ್ನಷ್ಟು ಮಾಧ್ಯಮಗಳನ್ನು ಕಟ್ಟಿ ಹಾಕುವಂಥದ್ದು, ಅಂದರೆ ಎಲ್ಲಿ ಕೂಡ ಅದನ್ನು ಪ್ರಚಾರದ ತಡೆ ಹಿಡಿಯುವಂಥದ್ದು.
ಅಮೃತ ಪತ್ರಿಕೆ ನಿನ್ನೆ ತಾನೇ ಅದ್ರ ಬಗ್ಗೆ ನಾನು ಮಾತಾಡಿದೆ, ಹೋರಾಟದ ಅಮೃತ ಪತ್ರಿಕೆ ಅಂತೇಳಿ. ಶಂಕರ್ ಭಟ್ ಅಂತ ಅದರದ್ದು ಎಡಿಟರ್ ಇದ್ದರು. ಪದ್ಮಲತಾ ಪ್ರಕರಣದಲ್ಲಿ ಅವರು ವಸ್ತುನಿಷ್ಠವಾಗಿ ಅವರು ವರದಿ ಮಾಡಿದ್ದಕ್ಕೆ ಆ ಪತ್ರಿಕೆಯನ್ನೇ ಹುಡಿ ಹುಡಿ ಮಾಡಿದರು, ಪೂರ್ತಿಯಾಗಿ ಧ್ವಂಸ ಮಾಡಿ ಹಾಕಿದರು.
ಇದೇ ದಣಿಗಳ ಅಂತ ಅನ್ಸ್ಕೋತಾರಲ್ಲ ಅವರೇ. ಪದ್ಮಲತಾ ಪ್ರಕರಣದಲ್ಲಿ ಯಥಾವತ್ತಾಗಿ ಬರೆದಿದ್ದಕ್ಕೆ ಮತ್ತು ಧರ್ಮಸ್ಥಳದ ಧರ್ಮೋದ್ಯಮಿಗಳು ಮಾಡ್ತಾ ಇರುವಂತಹ ಏನು ದಬ್ಬಾಳಿಕೆ ಇದೆ ಅದರ ವಿರುದ್ಧ ಅವರು ಬರಿತಾ ಇದ್ದರು. ನಿರಂತರವಾಗಿ ಈ ಅವ್ರ ಮೇಲೆ ಟಾರ್ಗೆಟ್ ಮಾಡಿದರು ಪತ್ರಿಕೆಯನ್ನು. ಕರಾವಳಿ ಅಲೆಯನ್ನು ಟಾರ್ಗೆಟ್ ಮಾಡಿದರು ಸೀತಾರಾಮ್ ಅಂತ. ತುಂಬ ನೋಡಿ ಅವರೆಲ್ಲ ಈ ವಸ್ತುನಿಷ್ಠ ಪತ್ರಕರ್ತರು. ಅಂಥವ್ರ ಮೇಲೆಲ್ಲ ದಾಳಿ ಮಾಡಿದರು. ಆನಂತರ ಪದ್ಮಲತಾ ಪ್ರಕರಣದಲ್ಲಿನೇ ಆ ಬಂಡಲ್ಗಳನ್ನೇ ಸುಟ್ಟಾಕ್ತಾ ಇದ್ರಂತೆ. ನಾನು ಮೊನ್ನೆ ಪದ್ಮಲತಾ ಅವರು ಮನೆಗೆ ಹೋದಾಗ ಅವರು ಅಕ್ಕ ಮತ್ತು ಅವ್ರ ಮಾವ ಎಲ್ಲ ಹೇಳ್ತಾಯಿದ್ರು. ಅವ್ರ ಅಕ್ಕ ಪಾಪ ತುಂಬ ವಿವರವಾಗಿ ಹೇಳ್ತಾಯಿದ್ರು. ಓ ಪದ್ಮಲತಾ ಪ್ರಕರಣ ಪ್ರಕಟಿಸುವಾದಂಥ ಏನು ಪತ್ರಿಕೆಗೆ ಬರ್ ಬಂಡಲ್ ಬರ್ತದಲ್ಲ ಮಾರ್ನಿಂಗ್ ಎದ್ದ ಕೂಡಲೇ ಆ ಬಂಡಲ್ಗಳನ್ನೇ ಸುಟ್ಟಾಕ್ತಿದ್ರಂತೆ ಇವರು, ಯಾರು ನೋಡಬಾರ್ದು ಅಂತೇಳಿ. ಅಂದರೆ ಆ ಮಟ್ಟಕ್ಕೆ ತಡೆ ಹಿಡಿತಾ ಇದ್ದಾರೆ ಸುದ್ದಿಗಳನ್ನು. ಈಗಲೂ ಕೂಡ ಅದೇ ಮಾಡ್ತಾ ಇದ್ದಾರಲ್ಲ. ಅವಾಗ ಒಂದು ಇದನ್ನು ವಿಧಾನದಲ್ಲಿ ಮಾಡ್ತಿದ್ರು, ಈಗ ಸೇಮ್ ಇನ್ನೊಂದು ವಿಧಾನದಲ್ಲಿ ಪತ್ರಿಕೆಗಳನ್ನು ಮಾಧ್ಯಮಗಳನ್ನು ಕಟ್ಟಿ ಹಾಕೋಕೆ ಮಾಡ್ತಾ ಇದ್ದಾರೆ. ಬಟ್ ಸೌಜನ್ಯ ಪ್ರಕರಣದಲ್ಲಿ ನಿಮ್ಮಂಥ ಯೂಟ್ಯೂಬರ್ಗಳನ್ನು ಕಟ್ಟಿ ಹಾಕೋಕ್ಕಾಗಲಿಲ್ಲ.